ಸೈನಿಕ ಹುಳು ಬಾಧೆಗೆ ಕೆಂಚಾಪುರ ಗ್ರಾಮದ ರೈತರು ಹೈರಾಣಾಗಿದ್ದಾರೆ. ಇನ್ನು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಹೊಳಲ್ಕೆರೆ ತಾಲೂಕಿನ ಕೆಂಚಾಪುರ ಗ್ರಾಮದ ರೈತ ಸಿದ್ದೇಶ್ ಅವರು ಮಾತನಾಡಿದ್ದು, ಕೆಂಚಾಪುರ ಗ್ರಾಮದಲ್ಲಿ ಇತ್ತೀಚೆಗೆ ಸುರಿದ ಮಳೆಯಿಂದಾಗಿ ಕೆಲವು ಕಡೆ ರೈತರಿಗೆ ಲಾಭ ತಂದಿದ್ದರೆ ಇನ್ನು ಕೆಲವು ಕಡೆ ನಷ್ಟ ಉಂಟು ಮಾಡಿದೆ. ಇನ್ನು ಕೃಷಿ ಇಲಾಖೆ ಕೊಟ್ಟ ಮೆಕ್ಕೆಜೋಳ ಬೀಜ ಬಿತ್ತನೆ ಮಾಡಿದ್ದು ಪ್ರತಿ ಎಕರೆಗೆ 25ರಿಂದ 30 ಸಾವಿರ ಖರ್ಚು ಬರುತ್ತಿದ್ದು ರೈತ ಕಂಗಾಲಾಗಿದ್ದಾನೆ. ಇನ್ನು ಕೆಂಚಾಪುರ ಗ್ರಾಮದಲ್ಲಿ 1200 ಎಕರೆ ಮೆಕ್ಕೆಜೋಳ ಬೆಳೆ ನೆಲಕಚ್ಚಿದೆ. ಕೃಷಿ ಇಲಾಖೆ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು, ತಹಶೀಲ್ದಾರ್ ಅಥವಾ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಬರಪೀಡಿತ ಎಂದು ಘೋಷಣೆ ಮಾಡುವಂತೆ ರೈತ ಮನವಿ ಮಾಡಿದ್ದಾನೆ. ಇನ್ನು ಸೈನಿಕ ಹುಳು ಬಾಧೆಗೆ ಮೆಕ್ಕೆಜೋಳ ನಷ್ಟ ಉಂಟು ಮಾಡುತ್ತಿದೆ. ಕೃಷಿ ಇಲಾಖೆಯಲ್ಲಿ ಖರೀದಿ ಮಾಡಿದ ಬಿತ್ತನೆ ಬೀಜ ಕಳಪೆ ಬೀಜ ನೀಡಿ ರೈತರಿಗೆ ನಷ್ಟ ಉಂಟು ಮಾಡಿದ್ದಾರೆ. ಇನ್ನು 75ರಿಂದ 1 ಲಕ್ಷ ಖರ್ಚು ಮಾಡಿದ್ದು ನಷ್ಟ ಉಂಟಾಗಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಭೇಟಿ ನೀಡಬೇಕು ಎಂದು ರೈತ ಸಿದ್ದೇಶ್ ಅವರು ಆಗ್ರಹ ಮಾಡಿದ್ದಾರೆ.
ನಮ್ಮದು ಚಿತ್ರದುರ್ಗ ಡಿಸ್ಟಿಕ್, ಹೊಳಲ್ಕೆರೆ ತಾಲೂಕು, ರಾಮಗಿರಿ ಹೋಬಳಿ. ನಮ್ಮದು ವಿಲೇಜ್ ಬಂದ್ಬಿಟ್ಟು ಕೆಂಚಾಪುರ. ನಾವು ಕೆಂಚಾಪುರದಲ್ಲಿ ಸುಮಾರು 3 ಎಕರೆ ಜಮೀನಿರುತ್ತೆ. ಸರ್ವೆ ನಂಬರ್ ಬಂದ್ಬಿಟ್ಟು 24/2. 24/2ನಲ್ಲಿ ನಾವು ಮೆಕ್ಕೆಜೋಳವನ್ನು ಕೃಷಿ ಇಲಾಖೆಯಿಂದ ತಂದು ಬಿತ್ತನೆ ಮಾಡಿರ್ತೀವಿ. ಆದರೆ ಕಳೆದ ತಿಂಗಳು ತುಂಬ ಮಳೆ ಬಂದು ಬಹಳ ರೀತಿ ಒಳ್ಳೆಯ ರೈತರಿಗೆ ಅನುಕೂಲ ಮಾಡಿರುತ್ತದೆ. ಇದರಿಂದ ನಾವು ಕೃಷಿ ಇಲಾಖೆಯಲ್ಲಿ ಬಿತ್ತನೆ ಬೀಜಗಳನ್ನು ತಂದು ಬಿತ್ತನೆ ಮಾಡಿರ್ತೇವೆ. ಆದರೆ ನಿಮಗೆ ಕಾಣ್ತಾ ಇರ್ಬೋದು, ಈ ಬಿತ್ತನೆ ಮಾಡಿದಂಥ ಮೆಕ್ಕೆಜೋಳ ಇವತ್ತು ರೈತರಿಗೆ ತಲುಕದೆ, ಅಂದರೆ ಒಂದು ಎಕರೆಗೆ ಏನೇ ಇಲ್ಲ ಅಂದರೂ ಫ್ಯಾಕ್ಟ್ರಿಯಲ್ಲಿ ಬಿತ್ತನೆ ಮಾಡ್ತೀವಿ ಅಂತಂದರೆ 25ರಿಂದ 35 ಸಾವಿರದವರೆಗೂ ಖರ್ಚು ಬರ್ತಾಯಿದೆ. ಇವತ್ತು ರೈತ ಅಷ್ಟು ತುಂಬ ಕಂಗಾಲಾಗಿದ್ದಾನೆ. ಇವತ್ತು ಕೆಂಚಾಪುರದಲ್ಲಿ ಸುಮಾರು ನಮ್ಮದೊಂದೇ ಅಲ್ಲದೆ 1200 ಎಕರೆ ಇವತ್ತು ಏನು ಇಲ್ದಲೆ ನೆಲಸಮವಾಗಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಕೃಷಿ ಇಲಾಖೆ ಅಧಿಕಾರಿಗಳು ಮತ್ತು ಗ್ರಾಮ ಲೆಕ್ಕ ಅಧಿಕಾರಿಗಳು, ಆಮೇಲೆ ಸಂಬಂಧಪಟ್ಟ ತಹಸೀಲ್ದಾರ್ ಅವರು, ಆಮೇಲೆ ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಕೆಂಚಾಪುರದಲ್ಲಿ ನಷ್ಟವಾಗಿರುವಂಥ ಬರ ಪರಿಹಾರದ ಒಂದು ಬೆಳೆಯನ್ನು ಬರ ಪರಿಹಾರದ ಪೀಡಿತ ಪ್ರದೇಶವೆಂದು ಗುರುತಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಹಾಗೂ ಮತ್ತು ನೋಡಿ, ಕೃಷಿ ಇಲಾಖೆಯಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಕೃಷಿ ಇಲಾಖೆಯಲ್ಲಿ ಸೈನಿಕ ಹುಳು ಬಾಧೆಯಿಂದ ಈ ಮೆಕ್ಕೆಜೋಳ ತುಂಬ ನಷ್ಟ ಕೊಡ್ತಾ ಇದೆ. ಇದು ಒಂದು ಕೃಷಿ ಇಲಾಖೆಯಲ್ಲಿ ಖರೀದಿ ಮಾಡಿರುವಂಥ ಬೀಜ ಇದು ಕಾಣ್ತಾ ಇರ್ಬೋದು ನಿಮಗೆ. ಖರೀದಿ ಮಾಡಿರುವಂಥ ಬೀಜ ಕೃಷಿ ಇಲಾಖೆಯವರು ಸಂಬಂಧಪಟ್ಟ ಅಧಿಕಾರಿಗಳು ಈ ಬೀಜವನ್ನು ಕಳಪೆ ಬೀಜ ನೀಡಿ ರೈತರಿಗೆ ತುಂಬ ತೊಂದರೆ ಕೊಟ್ಟಿದ್ದಾರೆ. ಇವತ್ತು ರೈತ ಎಷ್ಟು ಕಂಗಾಲಾಗಿದ್ದಾನೆ ಅಂದರೆ, ಇವತ್ತು ನಾವು 3 ಎಕರೆ ಮೆಕ್ಕೆಜೋಳವನ್ನು ಬಿತ್ತನೆ ಮಾಡಿದ್ದೀವಿ ಅಂದರೆ ಇದಕ್ಕೆ ಸುಮಾರು 75ರಿಂದ 1 ಲಕ್ಷ ರೂಪಾಯಿ ಖರ್ಚು ಬಂದಿದೆ. ಆದರೆ ಇವತ್ತು ರೈತರಿಗೆ ಏನು ಕೂಡ ಸಿಗ್ತಾಯಿಲ್ಲ. ಒಂದು ಸುಮಾರು ಇದು ಅಷ್ಟು ಮೆಕ್ಕೆಜೋಳ ಇದೇನೀಗ ಟ್ಯಾಕ್ರಿಯಲ್ಲಿ ಎಲ್ಲ ಇದನ್ನ ನಾಶ ಮಾಡಿಸುವಂಥ ಒಂದು ಸಂದರ್ಭ ಇಲ್ಲಿ ಉದ್ಭವ ಆಗಿದೆ. ಅದಕ್ಕೋಸ್ಕರ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳು, ತಹಸೀಲ್ದಾರ್ ಅವರು, ಆಮೇಲೆ ಜಿಲ್ಲಾ ಅಧಿಕಾರಿಗಳು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿ, ಏನು ಒಂದು ಕೆಂಚಾಪುರ ಗ್ರಾಮಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.